ನಮಸ್ಕಾರ ವೀಕ್ಷಕರೇ, ಇದು ಭಗವದ್ಗೀತೆ ಅಧ್ಯಾಯ ಒಂದು ಭಾಗ ಏಳು. ಈ ಹಿಂದಿನ ವಿಡಿಯೋಗಳನ್ನು ಯಾರು ನೋಡಿಲ್ಲೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಅವ್ರ ಸಲುವಾಗಿ ಲಿಂಕ್ ಕೊಡ್ತೀನಿ, ಅವನು ನೋಡ್ರಿ. ತಾನ್ ಸಮೀಕ್ಷ ಸ ಕೌಂತೇಯ ಸರ್ವಾನ ಬಂಧೂನ್ ಅವಸ್ಥಿತಾನ್ ಕೃಪಯಾ ಪರಯಾ ಅವಿಷ್ಟ ವಿಷೀದನ್ ಇದಂ ಅಬ್ರಣೀತ. ಈ ಶ್ಲೋಕದ ಅರ್ಥ ಏನಂತಂದ್ರ, ಆ ಎಲ್ಲ ಬಂಧುಗಳು ಒಂದ ಕಡೆ ಸೇರಿರುವುದನ್ನು ನೋಡಿ ಅರ್ಜುನ ಕರುಣೆಗೊಳಗಾಗಿ ಭಾವಪರವಶನಾಗಿ ಹೀಗೆ ಹೇಳ್ತಾನ. ಆ ಎಲ್ಲ ಬಂಧುಗಳು ಒಂದಾಗಿ ಬಂದಿದ್ ನೋಡಿ ಭಾವುಕನಾಗಿ ಕರುಣೆಯಿಂದ ದುಃಖದಿಂದ ತನ್ನ ಮಾನಸಿಕ ಒತ್ತಡವನ್ನ ಕೃಷ್ಣನೊಳಗ ತೋಡ್ಕೋತಾನ. ಇಲ್ಲಿಂದ ಮುಂದೆ ಅನೇಕ ರೀತಿಯೊಳಗ ಅರ್ಜುನ ತನ್ನ ಅಳಲನ್ನ ಶ್ರೀಕೃಷ್ಣನ ಹತ್ರ ತೋಡ್ಕೊಳ್ಳೋದನ್ನ ನಾವು ಕಾಣ್ಬೋದು. ಮುಂದಿನ ಶ್ಲೋಕಗಳನ್ನ ನೋಡೋಕ್ಕಿಂತ ಮೊದಲ ನಾವಿಲ್ಲೇ ಒಂದು ಸಣ್ಣ ವಿಶ್ಲೇಷಣೆ ಅಂದ್ರ ಸಣ್ಣ ಅನಾಲಿಸಿಸ್ ಮಾಡೋಣಂತ. ಭಗವದ್ಗೀತೆ ಓದುವಾಗ ಕೆಲವರಿಗೆ ಶ್ರೀಕೃಷ್ಣನ ನಡೆ ಅರ್ಥ ಆಗೋದಿಲ್ಲ. ಅಯ್ಯೋ, ನನ್ನ ಬಂಧುಗಳ ಜೊತೆ ಹೆಂಗ್ ಹೋರಾಡ್ಲಿ ಅಂತ ಅರ್ಜುನ ಕೇಳಿದ್ರೆ ಯುದ್ಧ ಮಾಡು ಅಂತ ಶ್ರೀಕೃಷ್ಣ ಹೇಳ್ತಾನ. ಇದು ಯಾವ ಊರ್ ನ್ಯಾಯ ಅನ್ನೋದು ನಮ್ಮ ಕೆಲ ಬುದ್ಧಿಜೀವಿಗಳ ಪ್ರಶ್ನೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ದ ವಿಷಯ ಬೇರೆನೇ ಐತಿ. ಇಲ್ಲೇ ಅರ್ಜುನ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ಮಾತು ಹೇಳಿದ್ರ ನಾವು ಈ ಪ್ರಶ್ನೆ ಕೇಳಾಕ ಅಡ್ಡಿ ಇಲ್ಲ ಅನ್ಬೋದು. ಆದ್ರ ಇಲ್ಲೇ ಅರ್ಜುನ ಭರತಖಂಡದ ರಕ್ಷಕನಾಗಿ ಧರ್ಮದ ಪರ ಹೋರಾಟ ಮಾಡಾಕ ನಿಂತ ಅಣ್ಣ ಧರ್ಮರಾಯನ ಪರ ನಿಂತ ಅರಸ. ಅರ್ಜುನ ಒಂದ್ ವೇಳೆ ನಮ್ಮ ಸಲುವಾಗಿ ಭರತಖಂಡದ ಪ್ರಜೆಗಳ ಸಾಯುವುದು ಬೇಡ ಅಂದಿದ್ರ ನಾವು ಅದನ್ನು ಒಪ್ಬೋದಿತ್ತು. ಆದ್ರ ಅರ್ಜುನ ಹಂಗ ಹೇಳಿಲ್ಲ. ಅವಂಗಲ್ಲಿ ಕಾಣಿಸಿದ್ದ ಬರೇ ಬಂಧುಗಳು ಅಷ್ಟ. ರಾಜನಾದವನಿಗೆ ಬರೇ ಧರ್ಮದ ಕಡೆ ನಿಂತವ್ರು ಅಷ್ಟ ಬಂಧುಗಳು. ಧರ್ಮದ ವಿರುದ್ಧ ಯಾರ ನಿಂತಿರ್ಲಿ ಅವರು ಕೇವಲ ಅಪರಾಧಿ ಅಷ್ಟ, ಬೇರೆ ಏನೂ ಇಲ್ಲ. ಹಂಗ ಅವ್ರನ್ನ ಶಿಕ್ಷಿಸಬೇಕಾಗಿದ್ದ ರಾಜನ ಪರಮಧರ್ಮ. ನ್ಯಾಯದ ಸ್ಥಾನದೊಳಗೆ ನಿಂತ ನ್ಯಾಯಾಧೀಶ ಅನ್ಯಾಯ ಮಾಡಿ ಬಂದ ತನ್ನ ಬಂಧುವನ ನಮ್ಮ ಕಡೆ ಅವ ಅಂತ ಹೇಳಿ ಹೆಂಗ್ ಬಿಟ್ಟು ಕಳ್ಸಕ್ ಆಗುದಿಲ್ಲೋ ಹಂಗ ರಾಜನಾದವ ಯುದ್ಧಕ್ಕೆ ನಿಂತಾಗ ನೋಡ್ಬೇಕಾಗಿದ್ದ ಧರ್ಮ ಮತ್ತು ಅಧರ್ಮದ ಕಡೆ ಇರೋರ್ನ ಮಾತ್ರ, ಬಂಧು ಮಿತ್ರರನ್ನಲ್ಲ. ಮುಂದ ಅರ್ಜುನ ಅನೇಕ ರೀತಿಯೊಳಗ ತನ್ನ ವಿತಂಡವಾದವನ್ನ ಅಂದ್ರ ಆರ್ಗ್ಯುಮೆಂಟ್ ಮೂಲಕ ಕೃಷ್ಣಗ ಸಮಜಾಯಿಸಿ ಅಂದ್ರ ಕನ್ವಿನ್ಸ್ ಮಾಡಕ್ ನೋಡ್ತಾನ. ಆದ್ರ ಶ್ರೀಕೃಷ್ಣ ಎಲ್ಲೂ ವಿತಂಡವಾದಕ್ಕೆ ನೇರ ಉತ್ತರ ಕೊಡಂಗಿಲ್ಲ. ಯಾಕಂದ್ರ ಒಂದ್ ವೇಳೆ ಹಂಗ ಮಾಡಿದ್ರ ಬೇಡವಾದ ವಿತಂಡವಾದಕ್ಕ ಮನೆ ಹಾಕಿದಂಗ ಆಕೈತಿ. ಅಂದ್ರ ಸುಮ್ಮ ಹೆಚ್ಚಿನ ಆರ್ಗ್ಯುಮೆಂಟ್ ಉಪಯೋಗ ಇರ್ಲಾರ್ದ ಆರ್ಗ್ಯುಮೆಂಟ್ಗೆ ಶ್ರೀಕೃಷ್ಣ ತಾನ ದಾರಿ ಮಾಡಿಕೊಟ್ಟಂಗ ಆಕೈತಿ. ಮಾನಸಿಕ ತುಮುಲಿನೊಳಗಿರೋ ಅರ್ಜುನ ಆಡುವ ಪ್ರತಿಯೊಂದು ಮಾತನ್ನು ಒಬ್ಬ ಉತ್ತಮ ಕೇಳುವನಂತೆ ಕೇಳಿ ಆಮೇಲೆ ಒಬ್ಬ ಮಾನಸಿಕ ರೋಗಿಗೆ ಚಿಕಿತ್ಸೆ ಕೊಡೋ ರೀತಿ ಶ್ರೀಕೃಷ್ಣನ ನಡೆ ಇರುವುದನ್ನ ನಾವು ಕಾಣ್ಬೋದು. ಬರ್ರಿ ಹಂಗಿದ್ರ ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಶ್ಲೋಕದ ಕಡೆ ಹೋಗೋಣ. ದೃಷ್ಟ್ವಾ ಇಮಂ ಸ್ವಜನಂ ಕೃಷ್ಣ ಯುಯುತ್ಸಂ ಸಮುಪಸ್ಥಿತಂ ಸಿದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪಥುಶ್ಚ ಶರೀ ವೇಪಥುಶ್ಚ ಶರೀರೇ ಮೇ ರೋಮ ಹರ್ಷ ಚ ಜಾಯತೆ. ಈ ಶ್ಲೋಕದ ಅರ್ಥ ಏನಂತಂದ್ರ, ಶ್ರೀಕೃಷ್ಣ ಯುದ್ಧೋತ್ಸಾಹದಿಂದ ಇಲ್ಲಿ ನೆರೆದ ನಮ್ಮ ಮಂದಿನ ನೋಡಿದಾಗ ನನ್ನ ಅಂಗಾಂಗಗಳು ಕಂಗಡಕತ್ತಾವು, ಬಾಯಿ ಬತ್ತಾಕತ್ತೈತಿ, ನನ್ನ ಮೈಯೆಲ್ಲ ಬೆವರಾಕತ್ತೈತಿ, ಬೆವರಿ ನಡಗಾಕತ್ತೈತಿ ಅಂಥೇಳಿ ಅರ್ಜುನ ಶ್ರೀಕೃಷ್ಣ ಹೇಳ್ತಾನ. ಇಲ್ಲಿ ನೆರೆದ ನನ್ನ ಹಿರಿಯ ಬಂಧುಗಳನ್ನು ನೋಡಿದಾಗ ನನ್ನ ಅಂಗಾಂಗಗಳು ಮುದುಡಾಕತ್ತಾವು ಅಂಥೇಳಿ ಅರ್ಜುನ ಶ್ರೀಕೃಷ್ಣ ಹೇಳ್ಕೋತ ಮಾತು ಮುಂದುವರಿಸ್ತಾನ. ನಾವೆಲ್ಲರೂ ಪರಸ್ಪರ ಸ್ನೇಹಪೂರ್ವಕವಾಗಿ ಬದುಕಬೇಕಾದವರು. ಇಂದು ಈ ರಣರಂಗದೊಳಗ ಎದುರು ಬದರಿಗೆ ಹೊಡೆದಾಡಕ ನಿಂತಿದ್ ನೋಡಿದ್ರ ನಂಗೆ ನಾಚಿಕೆ ಆಕ್ಕೇತಿ ಅಂತ ಹೇಳ್ತಾನ. ತಿಳುವಳಿಕೆ ಇದ್ದಂತ ನಾವು ಈ ಕೆಲ್ಸಕ್ಕೆ ಇಳಿದು ಬಿಟ್ವಾ ಅಂಥೇಳಿ ಅರ್ಜುನ ಶ್ರೀಕೃಷ್ಣಗ ಹೇಳಕತ್ತಾನ. ಈ ತೀರ್ಮಾನ ನಾವ ಮಾಡಿ ಅದಕ್ಕೆ ಬದ್ಧರಾಗಿ ರಣರಂಗದೊಳಗೆ ನಿಂತೇವಲ್ಲ ಅಂತ ಅಳಲು ತೋಡ್ಕೊಳಕತ್ತಾನ. ನಮ್ಮವ್ರನ್ನ ನೋಡಿ ಮೈ ಜುಮ್ ಅನ್ನಕತ್ತೈತಿ, ಮುಖ ಕೊಟ್ಟು ಮಾತಾಡಕ್ ಆಗಾಕತ್ತಿಲ್ಲ, ಇಷ್ಟು ಕೀಳ್ಮಟ್ಟಕ್ಕೆ ಇಳಿದೇವಿ ಅಲ್ಲ ನಾವು ಅಂತ ವಿಚಾರ ಮಾಡಿದ್ರ ಮೈ ನಡುಕ ಶುರು ಆಕ್ಕೇತಿ ಅಂತಾನ. ಇಲ್ಲೇ ಅರ್ಜುನನ ಮಾತಿನೊಳಗ ಮೊದಲು ಅನುಕಂಪ, ಆಮೇಲೆ ನಾಚಿಕೆ, ಅದರಿಂದ ಭಯ, ಮತ್ತದರಿಂದ ವಿಸ್ಮಯ ವ್ಯಕ್ತವಾಗುವುದನ್ನ ನಾವು ಕಾಣ್ಬೋದು. ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚವ ಪರಿಹದೈಹತ ನಚ ಶಕ್ನೋಮಿ ಅವಸ್ಥಾತುಂ ಭ್ರಮತಿ ಇವ ಚ ಮೇನಃ. ಈ ಶ್ಲೋಕದ ಅರ್ಥ ಏನಂತಂದ್ರ, ಗಾಂಡೀವ ಕೈಯಿಂದ ಜಾರಾಕತೈತಿ, ತೊಗಲು ಉರಿಯಾಕತೈತಿ, ನಿಂತಲ್ಲೇ ನಿಲ್ಲಕ್ ಆಗಾಕತ್ತಿಲ್ಲ, ನನ್ನ ಮನಸ್ಸು ಗೊಂದಲಮಯವಾಗೈತಿ ಅಂಥೇಳಿ ಶ್ರೀಕೃಷ್ಣಗ ಹೇಳಾಕ್ತ. ಒಬ್ಬ ವ್ಯಕ್ತಿ ತನ್ನ ಆತ್ಮವಿಶ್ವಾಸ ಕಳ್ಕೊಂಡಾಗ ಅವನ ಮನಸ್ಸಿನ ಭಾವನೆನ ದೈಹಿಕವಾಗಿ ಹೆಂಗ್ ಹೊರಗೆ ಹಾಕ್ತಾನ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಅಂದ್ರ ಅವನ ಫಿಸಿಕಲ್ ರಿಯಾಕ್ಷನ್ ಹೆಂಗಿತ್ತ ಅನ್ನೋದನ್ನ ನಾವಿಲ್ಲೇ ಕಾಣ್ಬೋದು. ಆತ್ಮವಿಶ್ವಾಸ ಇಲ್ಲಾರ್ದ ವ್ಯಕ್ತಿ ತನ್ನ ಮುಷ್ಟಿ ಗಟ್ಟಿ ಹಿಡಿಯಕ್ ಆಗಂಗಿಲ್ಲ. ಇಲ್ಲೇ ಅರ್ಜುನನ್ ಸ್ಥಿತಿ ಸತ್ಯಕ ಹಂಗೈತಿ. ಅರ್ಜುನ ಅನ್ನೋದೇನಂದ್ರ ಗಾಂಡೀವ ಅಂದ್ರ ನನ್ನ ಬಿಲ್ಲ ನನ್ನ ಕೈಯಿಂದ ಜಾರಾಕತೈತಿ, ಇಡೀ ಮೈಯೆಲ್ಲ ಉರ್ದಂಗಾಗತೈತಿ ಅಂತ ಹೇಳಾಕತ್ತಾನ. ಇದ ಅವನ ಮನಸ್ಥಿತಿ ಬಗ್ಗೆ, ಅಂತರಂಗದ ಪರಿಸ್ಥಿತಿ ಬಗ್ಗೆ. ಒಮ್ಮೆ ಮನಸ್ಸು ಸ್ಥಿರವಾಗಿಲ್ಲ ಅಂತಂದ್ರ ದೇಹ ಕೂಡ ಸ್ಥಿರವಾಗಿರಂಗಿಲ್ಲ ಅನ್ನೋದಕ್ಕ ಅರ್ಜುನನ ಪರಿಸ್ಥಿತಿ ನೋಡಿದ್ರ ಗೊತ್ತಾಗತ್ತೈತಿ. ಅದೇ ರೀತಿ ದೇಹ ಸ್ಥಿರವಾಗಿಲ್ಲ ಅಂತಂದ್ರ ಮನಸ್ಸನ್ನ ಸತ್ಯಕ್ಕೆ ಸ್ಥಿರಗೊಳಿಸೋದು ಕೂಡ ಕಷ್ಟ. ಈ ರಥದೊಳಗ ಕುಂದ್ರಕ್ಕಾಗತ್ತಿಲ್ಲ ಅಂಥೇಳಿ ಅರ್ಜುನ ಶ್ರೀಕೃಷ್ಣನ ಮುಂದೆ ತನ್ನ ಅಳಲು ತೋಡ್ಕೊಳಕತ್ತಾನ. ಮುಂದಿನ ಶ್ಲೋಕದೊಳಗ ಅರ್ಜುನನ ಮನಸ್ಥಿತಿ ಹೆಂಗಿರ್ತೈತಿ, ಅರ್ಜುನ ಇನ್ನೂ ಏನೇನ್ ನೋವುಗಳನ್ನು ಅನುಭವಿಸ್ತಾನ, ಕೃಷ್ಣ ಅದಕ್ಕೆಲ್ಲ ಹೆಂಗ ಪರಿಹಾರ ಕೊಡ್ತಾನ ಅನ್ನೋದನ್ನ ಮುಂದಿನ ಶ್ಲೋಕದೊಳಗ ಅಂದ್ರ ಮುಂದಿನ ವಿಡಿಯೋದೊಳಗ ನೋಡೋಣಂತ. ಅಲ್ಲಿ ತನಕ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜುಕಿರೋ ಬೆಲ್ ಐಕಾನ್ ಒತ್ತೋದು ಮರಿಬೇಡ್ರಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಮಸ್ಕಾರ.